ಇಲ್ಲಿಗೆ ಬಂದ ಉದ್ದೇಶ ಒಂದು ಶ್ರೀ ಬಸವೇಶ್ವರ ಸಾಮಾಜಿಕ ಸಾಂಸ್ಕೃತಿಕ ಕಲಾ ಟ್ರಸ್ಟು ಬೂದುಗುಪ್ಪ ಇವರು ಒಂದು ಆನ್ಲೈನಲ್ಲಿ ಒಂದು ಅರ್ಜಿಯನ್ನು ವಿತರಿಸಿ ಪ್ರಚಾರ ಮಾಡಿರ್ತಾರೆ. ಅದನ್ನು ನಾವು ಆನ್ಲೈನಲ್ಲಿ ನೋಡಿದ್ವಿ. ಹಾಗಾಗಿಬಿಟ್ಟು ಇಲ್ಲಿ ಅರ್ಜಿ ಸಲ್ಲಿಸಬೇಕಂತ ಬಂದು ಈಗ ಊರಿನಲ್ಲಿ ಅಣ್ಣ ವಿಶ್ವನಾಥ್ ಅಣ್ಣವರಲ್ಲಿ ಕೇಳ್ಕೊಂಡ್ವಿ. ಅವರು ನಮ್ಮ ದಾಖಲಾತಿಗಳು ಏನನ್ನಿದ್ದರೆ ಹಳೆವು ಯಾವಾದರೂ ನೀವು ಹತ್ತು ಹದಿನೈದು ವರ್ಷದ ದಾಖಲಾತಿ ಕೇಳಿದರೆ ಅವುಗಳನ್ನೆಲ್ಲವನ್ನು ನಾವು ಸ ಅಣ್ಣವ್ರಿಗೆ ತಂದು ಕೊಟ್ಟಿದ್ದೇವೆ.
ಹೆಸರು ಜಗದೀಶ್ ಗೌಡ ಅಂತ. ನಾವು ಮೂಲತಃ ಕೋಳೂರಿನವರು, ಕುರುಗೋಡು ತಾಲೂಕು, ಬಳ್ಳಾರಿ ಜಿಲ್ಲೆ. ನಮ್ಮ ತಂದೆಯವರು ಬಂದು ಬಸವರಾಜ್ ಗೌಡ ಅಂತ. ನಾವು ಸುಮಾರು ಹದಿಮೂರು ಹದಿನಾಲ್ಕು ವರ್ಷ ವಯಸ್ಸಿನವರಿರುವಾಗ ರಾಮಾಯಣ ಒಂದು ಬಯಲಾಟದಲ್ಲಿ ಬಾಲಕೃಷ್ಣನ ಪಾತ್ರ ಅಲ್ಲಿ ಮಾಡುವ ಮೂಲಕ ರಂಗಭೂಮಿಗೆ ಪ್ರವೇಶ ಆಯಿತು ನಮ್ಮದು. ಹೆಸರು ಜಗದೀಶ್ ಗೌಡ ಅಂತ. ನಾವು ಮೂಲತಃ ಕೋಳೂರಿನವರು, ಕುರುಗೋಡು ತಾಲೂಕು, ಬಳ್ಳಾರಿ ಜಿಲ್ಲೆ. ನಮ್ಮ ತಂದೆಯವರು ಬಂದು ಬಸವರಾಜ್ ಗೌಡ ಅಂತ. ನಾವು ಸುಮಾರು ಹದಿಮೂರು ಹದಿನಾಲ್ಕು ವರ್ಷ ವಯಸ್ಸಿನವರಿರುವಾಗ ರಾಮಾಯಣ ಒಂದು ಬಯಲಾಟದಲ್ಲಿ ಬಾಲಕೃಷ್ಣನ ಪಾತ್ರ ಅಲ್ಲಿ ಮಾಡುವ ಮೂಲಕ ರಂಗಭೂಮಿಗೆ ಪ್ರವೇಶ ಆಯಿತು ನಮ್ಮದು. ತದನಂತರ ಒಂದು ಹತ್ತು ಹದಿನೈದು ವರ್ಷದ ನಂತರ ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳರಲ್ಲಿ ಆಶಾಲತಾ ನಾಟಕದಲ್ಲಿ ದಯಾನಂದನ ಪಾತ್ರ ಮಾಡುವ ಮೂಲಕ ರಂಗಭೂಮಿಗೆ ಪ್ರವೇಶ ಮಾಡಿದ್ವಿ. ಅಲ್ಲಿಂದ ಬರ್ತಾ ಬರ್ತಾ ಗರುಡ ರಾಜ್ಯದಲ್ಲಿ ಘಟಸರ್ಪ, ಕೆರಳಿದ ಗಂಡು ಹುಲಿ, ಗೌಡ್ರ ಗದ್ದು, ಇನ್ನು ಮುಂತಾದ ನಾಟಕಗಳಲ್ಲಿ ಅಭಿನಯಿಸ್ತಾ, ಹಾಗೆ ಬೀದಿ ನಾಟಕಗಳು, ಸಾಮಾಜಿಕ ನಾಟಕಗಳಲ್ಲಿ ಕೂಡ ಅಭಿನಯಿಸ್ತಾ ಬಂದಿದ್ದೇವೆ. ಇತ್ತೀಚೆಗೆ ಒಂದು ಎರಡು ಮೂರು ವರ್ಷದಿಂದ ಮಗ ಹೋದರೂ ಮಾಂಗಲ್ಯ ಬೇಕು ಎಂಬ ನಾಟಕ ಅತಿ ಹೆಚ್ಚು ನನಗೆ ಜನಪ್ರಿಯತೆಯನ್ನು ತಂದುಕೊಟ್ಟಿತು. ಅಲ್ಲದೆ ಈಗ ಇಲ್ಲಿ ಬಂದಿರೋ ಉದ್ದೇಶ ಬಸವೇಶ್ವರ ಬಸವೇಶ್ವರ ಸಾಮಾಜಿಕ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ಬೂದುಗುಪ್ಪ ಇವರು ಒಂದು ಆನ್ಲೈನಲ್ಲಿ ಅರ್ಜಿ ಬಿಟ್ಟಿದ್ದರು. ಅದನ್ನು ನೋಡಿಬಿಟ್ಟು ನಾವು ಅರ್ಜಿಯಲ್ಲಿ ಅಣ್ಣವ್ರನ್ನ ಕಾಣೋಣ ಅಂತ ಬಂದ್ವಿ. ಅವರು ನಮಗೆ ನಿಮ್ಮ ದಾಖಲಾತಿಗಳು ಏನಾದರೂ ಇದ್ದರೆ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷದ ಯಾವಾದರೂ ದಾಖಲಾತಿಗಳು ಇದ್ದರೆ ತೊಗೊಂಡು ಬನ್ನಿ ಅಂತ ಹೇಳಿದರು. ನಾವು ತೊಗೊಂಡು ಬಂದಿದ್ದೀವಿ. ಈಗ ಅಣ್ಣವರಿಗೆ ದಾಖಲಾತಿಗಳನ್ನೆಲ್ಲ ನಾವು ಒದಗಿಸಿದ್ದೇವೆ. ಅವು ಮುಂದಿನ ಜಾಯಮಾನದಲ್ಲಿ ಅದು ಏನು ನಡೆಯುತ್ತೆ ನೋಡೋಣ.
ನಾನು ಮೂಲತಃ ರಕ್ ರಂಗಭೂಮಿ ಕಲಾವಿದ. ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ರಾಮಾಯಣ ನಾಟಕದ ಬಯಲಾಟದಲ್ಲಿ ಬಾಲಕೃಷ್ಣನ ಪಾತ್ರ ಮಾಡಿದೆ. ತದನಂತರ ಒಂದು ಹತ್ತು ವರ್ಷಗಳ ನಂತರ ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳರಲ್ಲಿ ಆಶಾಲತಾ ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾಯಕ ನಟನಾಗಿ ದಯಾನಂದನ ಪಾತ್ರದಲ್ಲಿ ಕಾಣಿಸಿಕೊಂಡೆ. ಅಲ್ಲಿಂದ ನನಗೆ ರಂಗಾಸಕ್ತಿಯಲ್ಲಿ ಆಸಕ್ತಿ ಬೆಳೀತಾ ಹೋಯಿತು. ಮುಂದೆ ಬರ್ತಾ ಬರ್ತಾ ಗರುಡ ರಾಜ್ಯದಲ್ಲಿ ಘಟಸರ್ಪ, ಕೆರಳಿದ ಗಂಡು ಹುಲಿ ಮತ್ತು ಮುಂತಾದ ನಾಟಕಗಳಲ್ಲಿ ಅಭಿನಯಿಸ್ತಾ ಬಂದೆ. ಹಾಗೆ ಬರ್ತಾ ಬರ್ತಾ ಕೆಲವು ರಂಗ ಬೀದಿ ನಾಟಕಗಳಲ್ಲಿ ಕೂಡ ಸುಮಾರು ನೂರು ನೂರೈವತ್ತು ಬೀದಿ ನಾಟಕಗಳಲ್ಲಿ ಅಭಿನಯಿಸಿದ್ದೇನೆ. ಇನ್ನು ಇತ್ತೀಚೆಗೆ ಕ ಅಂದರೆ ಮಗ ಹೋದರೂ ಮಾಂಗಲ್ಯ ಬೇಕೆಂಬ ನಾಟಕದಿಂದ ನಾನು ಸ್ವಲ್ಪ ಜಾಸ್ತಿ ಜನರಲ್ಲಿ ಪರಿಚಿತನಾಗಿ ಕಾಣಿಸ್ಕೊಂಡಿದ್ದೀನಿ.